Hi friends, very good morning. ಇವತ್ತು ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಟಾಪಿಕ್ ಮೇಲೆ ಚರ್ಚೆ ಮಾಡೋಣ. ಇವತ್ತಿನ ಟಾಪಿಕ್ ಶೇರ್ ಮಾರ್ಕೆಟ್. ಯಾರ ಯಾರ ಜಾತಕದಲ್ಲಿ ಯಾವ ಯಾವ ಕಾಂಬಿನೇಷನ್ ಅಥವಾ ಲಿಂಕ್ ಇತ್ತು ಅಂದರೆ ಶೇರ್ ಮಾರ್ಕೆಟಲ್ಲಿ ಏಳಿಗೆ ಅಥವಾ ಸಕ್ಸಸ್ ಕಾಣಬಹುದು ಅನ್ನೋದು ಚರ್ಚೆ ಮಾಡೋಣ. ನೆನ್ಪಿಟ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಯಾವ ವೃತ್ತಿ, ಯಾವ ಸ್ರೋತಸ್ಸಿನಿಂದ ಇನ್ಕಮ್ ಬರಬೇಕು ಅಂತ ನಿಶ್ಚಯ ಆಗಿರುತ್ತೆ, ಅದರಿಂದನೇ ಬರ್ತದೆ, ಬೇರೆದರಿಂದ ಬರಲ್ಲ. ಇವನ್ ನೀವು M B B S M D doctor ಆಗಿದ್ದರೂ ಕೂಡ ನಿಮ್ಮ ಜಾತಕದಲ್ಲಿ ಶೇರ್ ಮಾರ್ಕೆಟಿಂದನೇ ಹಣ ಗಳಿಸುವಂಥ ಯೋಗ ಇತ್ತು ಅಂದರೆ ಒಂದೊಂದಿನ ಅದರಿಂದನೇ ಬರುತ್ತೆ. ಅದು ಶುರು ಮಾಡ್ಕೊಂಡೇ ಮಾಡ್ಕೊತೀರ ನೀವು. ಇದು ಕಟ್ಟಿಟ್ಟ ಬುತ್ತಿ. ಅದರಲ್ಲೇ ಲಾಸ್ ಆಗೋದಿತ್ತಂದರೆ ಅದರಲ್ಲೇ ಲಾಸ್ ಆಗ್ತೀರ, ಅದರಲ್ಲೇ ಕಳೆದುಕೊಂಡು ಸಂಪೂರ್ಣವಾಗಿ ಬೀದಿ ಪಾಲಾಗೋದು ನಿಶ್ಚಿತ. So already it is written. ಅದು ನಿಮ್ಮ ನಿಮ್ಮನ್ನು ಅದರ ಹತ್ರಕ್ಕೆ ಕರ್ಕೊಂಡು ಹೋಗುತ್ತೆ. ಜ್ಯೋತಿಷ್ಶಾಸ್ತ್ರದ ಮೂಲಕ ಹಳ್ಳಕ್ಕೆ ಬೀಳೋದನ್ನು ತಡಿಬೋದು, ಅಥವಾ ಸ್ವಲ್ಪ ಬೀಳ್ಬೋದು, ಅಥವಾ ಅದನ್ನು ಅವಾಯ್ಡ್ ಮಾಡ್ಬೋದು, ಕಾಶಿಯಸ್ ಆಗಿರ್ಬೋದು. ಸೊ ಜಾತಕದಲ್ಲಿ ಐದನೇ ಮನೆ ಏನಿದೆ ಸ್ಪೆಕ್ಯುಲೇಟಿವ್ ಬಿಸ್ನೆಸ್ಸಿಗೆ ಅಂತ ಮಾಡಲಾಗಿದೆ, ಹೇಳಲಾಗಿದೆ, ಅಬ್ಸರ್ವ್ ಮಾಡಲಾಗಿದೆ. ಸೊ ಸ್ಪೆಕ್ಯುಲೇಟಿವ್ ಬಿಸ್ನೆಸ್ಸಲ್ಲಿ ಅದು ಶೇರ್ ಮಾರ್ಕೆಟ್ ಬರುತ್ತೆ, ಸಟ್ಟಾ ಬಜಾರ್ ಬರುತ್ತೆ, ಮಟಕ ಬರುತ್ತೆ, ಲಾಟ್ರಿ ಬರುತ್ತೆ. ಸೊ ನಾನಾ ರೀತಿಯಾದ ಏನು ಅನಾಯಾಸವಾಗಿ ಅಥವಾ ಹೀಗೆ ಒಂದು ತಲೆ ಓಡಿಸ್ದೇನೆ, ತಲೆ ಸ್ವಲ್ಪ ಓಡಿಸೋದು, ಬಟ್ ಅಚಾನಕ್ಕಾಗಿ ಒಂದು ಲಾಟ್ರಿ ಥರ ಹೊಡೆಯೋದಕ್ಕೇನಿದೆ ಎಂಟು ಐದನೇ ಮನೆ ಇವೆಲ್ಲವೂ ಕೂಡ ಲಿಂಕ್ ಇರ್ತದೆ ಮಿತ್ರ. ಸೊ ಶೇರ್ ಮಾರ್ಕೆಟ್ ಅಂತ ಬಂದಾಗ ವಿಶೇಷವಾಗಿ ಫಿಫ್ತ್ ಹೌಸ್. ಶೇರ್ ಮಾರ್ಕೆಟ್ ಹೆಂಗೆ ಅಂದರೆ ನಾನು ಎಕ್ಸಾಂಪಲ್ಸ್ ಹೇಳ್ತೀನಿ, ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಅದು ಇದ್ರ ಮಾತ್ರ ಸತ್ಯ. ಬೆಳಗ್ಗೆ ಒಂಬತ್ತುವರೆಗೆ ಸ್ಟಾರ್ಟ್ ಆಯಿತು ಅಂದರೆ ಹತ್ತುವರೆ ತನಕ, ಬೆಳಗ್ಗೆ ಒಂಬತ್ತುವರೆಯಿಂದ ಬೆಳವರೆ ಬೆಳಗ್ಗೆನೇ ಹತ್ತುವರೆ ತನಕ ಒಂದೇ ಗಂಟೆಯಲ್ಲಿ ಹತ್ತರಿಂದ ಹದಿನೈದು ಲಕ್ಷ ಲಾಭ ಮಾಡಿಕೊಂಡು ಇಡೀ ದಿನ ಖಾಲಿ ಕೂಡೋರಿದ್ದಾರೆ. ಪ್ರತಿನಿತ್ಯ ಹತ್ತು ಲಕ್ಷ, ಹದಿನೈದು ಲಕ್ಷ, ಏಳು ಲಕ್ಷ, ಎಂಟು ಲಕ್ಷ ಒಂದೇ ಗಂಟೆಯಲ್ಲಿ ಲಾಭ ಮಾಡ್ಕೊಳ್ಳೋದು, ಸುಮ್ಮನೆ ಕೂತ್ಕೊಳ್ಳೋದು. ಅವರೆಲ್ಲ ಐವತ್ತು ಕೋಟಿ, ಹಂಡ್ರೆಡ್ ಕೋಟಿ, ನೂರು ಕೋಟಿ, ಎಂಬತ್ತು ಕೋಟಿ ಡೈಲಿ ಹಾಕ್ತಾರೆ, ತೆಗಿತಾರೆ. ಸೊ ಅಂಥವ್ರ ಲೆಕ್ಕ ಇದು. ಸೊ ನೈಂಟಿ ನೈನ್ ಪರ್ಸೆಂಟ್ ಜನರು only five hundred thousand, five hundred thousand rupees ಇಷ್ಟೇ ಗಳಿಕೆ ಮಾಡ್ಕೊತಾರೆ. ಒನ್ ಪರ್ಸೆಂಟ್ ಜನ ಏನಿದ್ದಾರೆ ಅವ್ರ ಕೈಲೇ ಇರುತ್ತೆ ಶೇರ್ ಮಾರ್ಕೆಟು. ಪಂಪ್ ಮಾಡೋದು ಮತ್ತು ತಕ್ಕೊಳ್ಳೋದು. ಅವ್ರು ಹಾಕಿದಾಗ ಏರುತ್ತೆ, ಮತ್ತು ತಗೊಂಡಾಗ ಬೀಳುತ್ತೆ. ಅದು ಒನ್ ಪರ್ಸೆಂಟ್ ಜನರು ಮಾತ್ರ ಕೈಯಲ್ಲಿದೆ. ನೈಂಟಿ ನೈನ್ ಪರ್ಸೆಂಟ್ ನಮ್ಮಂಥ ಕಾಂಜಿ ಪಿಂಜಿ ಎಲ್ಲ five hundred thousand, five hundred thousand ಇಷ್ಟೇ ಆಸೆ ಪಡಬೇಕು, ಇದಕ್ಕಿಂತ ಜಾಸ್ತಿ ಆಸೆ ಪಡಬಾರ್ದು ಮಿತ್ರರೆ. So one two ten eleven, ಒಂದನೇ ಮನೆ, ಎರಡನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ, ಈ ನಾಲ್ಕು ಮನೆಗಳು ಒಟ್ಟಿಗೆ ಐದನೇ ಮನೆಗೆ ಲಿಂಕ್ ಆಗ್ತಾ ಇತ್ತು ಮತ್ತು ಐದನೇ ಮನೆ ಸ್ವಾಮಿ ಈ ನಾಲ್ಕನೇ ನಾಲ್ಕು ಮನೆಗಳಲ್ಲಿ ಹೋಗಿ ಕೂತಿದ್ರೆ ಇದು one of the powerful biggest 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 Rajayoga in share market. ಇವೆಲ್ಲವೂ ಕೂಡ hundred crores, two hundred crores, ಸಾವಿರ ಕೋಟಿ ಲೆಕ್ಕದಲ್ಲಿ ಆಟ ಆಡುವಂತಹ ಗಿರಾಕಿಗಳು. ಯಾಕಂದರೆ ಇದು one of the most powerful Rajayoga.
ನಾಲ್ಕು ಮನೆಯ ಗ್ರಹಗಳು ಹೋಗಿ ಐದನೇ ಮನೇಲಿ ಕೂತು ಮತ್ತು ಐದನೇ ಮನೆಯ ಸ್ವಾಮಿ ಹೋಗಿ ನಾಲ್ಕು ಮನೆಗಳಲ್ಲಿ ಒಂದರಲ್ಲಿ ಹೋಗಿ ಕೂತ್ರೆ, one two ten eleven connected to five and five is inter connected to one two ten eleven. ಇದು ಒನ್ ಆಫ್ the biggest ರಾಜಯೋಗ. ಭಾಳ ರೇರ್ ರೇರ್ ಕೇಸಸ್ಸಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಇದರ ಕೆಳಗಡೆ ಬರೋದೆಲ್ಲವೂ ಕೂಡ ಲೋ ಗ್ರೇಡ್ ರಾಜಯೋಗಗಳು. ಫಾರ್ ಎಕ್ಸಾಂಪಲ್ ಒನ್ ಟು ಸ್ವಾಮಿ ಬಂದ್ಬಿಟ್ಟು ಐದನೇ ಮನೆ, ಅಥವಾ ಟೆನ್ ಲೆವೆನ್ ಸ್ವಾಮಿ ಬಂದ್ಬಿಟ್ಟು ಐದನೇ ಮನೆ, ಅಥವಾ ಒನ್ ಲೆವೆನ್ ಸ್ವಾಮಿ ಬಂದ್ಬಿಟ್ಟು ಐದನೇ ಮನೆ, ಅಥವಾ ಟೆನ್ ಟು ಸ್ವಾಮಿ ಐದನೇ ಮನೆಗೆ, ಅಥವಾ ಲೆವೆನ್ ಟು ಸ್ವಾಮಿ ಐದನೇ ಮನೆಗೆ. ಇವೆಲ್ಲವೂ ಕೂಡ ಸೆಕೆಂಡ್ ಗ್ರೇಡ್ ರಾಜಯೋಗ ಫಾರ್ ಶೇರ್ ಮಾರ್ಕೆಟ್. ಥರ್ಡ್ ಗ್ರೇಡಲ್ಲಿ ಬರೋದು ಒಂದೇ ಒಂದು ಗ್ರಹ, one two five two five eleven five ten five or five ten five eleven five two, ಇದೆಲ್ಲವೂ ಕೂಡ ಥರ್ಡ್ ಗ್ರೇಡ್. ಮತ್ತು ಬೇರೆ ಎಲ್ಲ ಫೋರ್ತ್ ಆ್ಯಂಡ್ ಫಿಫ್ತ್ ಗ್ರೇಡಲ್ಲಿ ಬರ್ತದೆ. ಫಾರ್ ಎಕ್ಸಾಂಪಲ್ ಐದನೇ ಮನೆ ಸ್ವಾಮಿ ಹೋಗಿ ಹತ್ತನೇ ಮನೇಲಿ ಕೂತಿರ್ತಾನೆ, ಅಷ್ಟೇ ಇರುತ್ತೆ, ಮತ್ತು ಬೇರೆ ಏನಿರಲ್ಲ. ಇದೆಲ್ಲವೂ ಕೂಡ ಫೋರ್ತ್ ಆ್ಯಂಡ್ ಫಿಫ್ತ್ ಗ್ರೇಡಲ್ಲಿ ದಿನಕ್ಕೆ ಮುನ್ನೂರು ನಾಲ್ಕುನೂರು ಐದುನೂರು ಮಾತ್ರ ಇವರು ಆಸೆ ಪಡ್ಬೋದು, ಅದಕ್ಕಿಂತಲೂ ಜಾಸ್ತಿ ಪಡಬಾರ್ದು. ಸೊ ಇದು ಏನಿದೆ, ಬೇರೆ ಬೇರೆ ಕ್ಯಾಟಗರೀಸ್ ಇದ್ದಾವೆ. ಎಂಟನೇ ಮನೆಯ ಸ್ವಾಮಿ ಹೋಗಿ ಐದನೇ ಮನೆ ಅಥವಾ ಐದನೇ ಮನೆ ಸ್ವಾಮಿ ಹೋಗಿ ಎಂಟನೇ ಮನೆಯಲ್ಲಿ ಕೂತ್ರೆ ಹತ್ತು ಲಕ್ಷ ಬರ್ಬೋದು, ಒಂಬತ್ತು ಲಕ್ಷ ಹೋಗ್ಬೋದು, ಹತ್ತು ಲಕ್ಷ ಬರ್ಬೋದು, ಹನ್ನೊಂದು ಲಕ್ಷ ಬರ್ಬೋದು, ಹೋಗ್ಬೋದು. ಸೊ ಏನು ಬೇಕಾದ್ರೆ ಆಗ್ಬೋದು. ಎಂಟನೇ ಮನೆ ಮತ್ತು ಐದನೇ ಮನೆ ಲಿಂಕ್ ಆದರೆ there is no guarantee that ನೀವು ಲಾಭ ಮಾಡಿಕೊಂಡೇ ಮಾಡ್ಕೋತೀರ ಅನ್ನೋದು ಗ್ಯಾರಂಟಿ ಇರೋದಿಲ್ಲ. ಹನ್ನೆರಡನೇ ಮನೆ ಐದನೇ ಮನೆ ಲಿಂಕ್ ಆದರೆ ಪಕ್ಕಾ ಲಾಸಸ್, ಪಕ್ಕಾ ಲಾಸ್ ಅಂತಲೇ ತಿಳ್ಕೊಂಬಿಡಿ. Unless and until you do or you try forex trading ಅಥವಾ ಫಾರೆನ್ ಶೇರ್ಸನ್ನು ಟ್ರೇಡಿಂಗ್ ಮಾಡಿ ಕಲಿತ್ರೆ ಏನಾದರೂ ಅದರಲ್ಲಿ ಚಿಕ್ಕ ಪುಟ್ಟ ಲಾಭ ಮಾಡ್ಕೊಳ್ಬೋದು. ಇಲ್ಲದ್ರೆ ಮ್ಯಾಕ್ಸಿಮಮ್ ಇದು ಲಾಸನ್ನು ತರುತ್ತೆ. ಫೈ ಹೋಗಿ ಟ್ವೆಲ್ಲಲ್ಲಿ ಕೂತ್ರೆ, ಟ್ವೆಲ್ ಹೋಗಿ ಫೈಯಲ್ಲಿ ಕೂತ್ರೆ. ಸೊ ಇದು ಏನಿದೆ one of the main combinations. ಇದು ಬಿಟ್ಟು ಬೇರೆ ಎಲ್ಲ ಕಾಂಬಿನೇಷನ್ಸು ಕೂಡ ಯಾವುದೇ ಕಾರಣಕ್ಕೂ ಟ್ರೈ ಮಾಡಬಾರ್ದು, ಅದರಲ್ಲಿ ಹೋಗಬಾರ್ದು. ಆರನೇ ಮನೆ ಸ್ವಾಮಿ ಐದನೇ ಮನೆಯಲ್ಲಿ, ಐದನೇ ಮನೆ ಸ್ವಾಮಿ ಆರನೇ ಮನೆಯಲ್ಲಿ ಬಂದು ಕೂತ್ರೆ ಈ ಶೇರ್ ಮಾರ್ಕೆಟ್ನಿಂದನೇ ನಿಮ್ಮ ತಲೆ ಮೇಲೆ ಸಾಲ ಏರಿ ಸಂಪೂರ್ಣವಾಗಿ ಧ್ವಂಸ ಆಗುವಂಥ ಚಾನ್ಸಸ್ ಇರುತ್ತೆ. ಅಂದರೆ ಸಾಲದಿಂದ ಶೇರ್ ಮಾರ್ಕೆಟ್ಗೆ ಹೋಗಬೇಕು ಅಂಥೇಳಿ ಸಾಲ ಮಾಡೋದು, ಸಾಲ ಮಾಡಿ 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 ಕಂಪ್ಲೀಟ್ ವ್ಯಾನಿಷ್ ಆಗಿಬಿಡೋದು. ಇದು five six six five link ಆದರೆ ಆಗುವಂಥ ಚಾನ್ಸಸ್ ಇರುತ್ತೆ. So you have to be very careful. ಎಲ್ಲರೂ ಮಾಡ್ತಾ ಇದ್ದಾರೆ, ಅವ್ನು ಶ್ರೀಮಂತ ಆಗಿದ್ದಾನೆ ಅಂತ ನಾವು ಕೂಡ ಮಾಡ್ಲಿಕ್ಕೆ ಹೋಗಬಾರ್ದು. ನಮ್ಮ ಜಾತಕದ ಅನುಸಾರ, ನಮ್ಮ ಹಣೆ ಬರಹದ ಅನುಸಾರ ಭಗವಂತ ಏನು ಕೊಟ್ಟಿದ್ದಾನೆ ಅದೇ ಪಾತಲ್ಲೇ ನಾವು ಹೋಗಬೇಕು, ನೆಮ್ಮದಿಯ ಜೀವನ ಕಾಣಬೇಕು ಮಿತ್ರ.